ಅಂತ ಹೇಳ್ತಾನ.
ಯವ್ವ, ನಾನೊಂದು ಹೆಣ್ಣು ಗೆದ್ದ ತಂದಿನಿ ಅಂದವ.
ಯಾವ? ಹೌದ್ ಹೌದು.
ಆವಾಗ ತಾಯಿ ಅಂತಾಳ, ತಮ್ಮ, ನೀ ಹಣ್ಣು ತಂದ್ರ 5 ಮಂದಿ ಸಮನಾಗಿ ಹಂಚ್ಕೋರಿ ಅಂದಳಕ್ಕಿ.
ಏನಂತ ನೋಡ್ರಿಪ್ಪ? ಹಾ, ಹೌದ್ ಹೌದು.
ಏನಂದಳು?
5 ಮಂದಿ ಸಮನಾಗಿ ಹಂಚ್ಕೋರಿ ಅಂತಂದ್ರಿ.
ಸಮನಾಗಿ ಹಂಚ್ಕೋರಿ ಅಂದಳು.
ಹೌದ್ ಹೌದು.
ಆವಾಗ ಆಕಿಗೆ ಗೊತ್ತಿರ್ಲಿಲ್ಲ, ಅವ ಹೆಣ್ಣಂದಾನ, ಕುಂತಿದೇವಿ ಹಣ್ಣ ತಿಳ್ಕೊಂಡಳು.
ಹಾ, ಗೊತ್ತಿರ್ಲಿಲ್ರಿಪ್ಪ. ಹಾ ಹಾ, ಹೌದ್ ಹೌದು.
ಆದ್ರೂ ತಾಯಿ ಹೇಳಿದ ಮಾತ ಪಾಲಿಸ್ಬೇಕಾಕೈತಿ.
ಪಾಲಿಸ್ಬೇಕ್ರಿಪ್ಪ.
ಅವಾಗ ಏನು ಮಾಡಿದ್ರು?
ಏನ್ ಮಾಡಿದ್ರಿಪ್ಪ?
5 ಮಂದಿ ದ್ರೌಪದಿ ದೇವಿನ ಲಗ್ನ ಆದ್ರು.
ಲಗ್ನ ಆದ್ರು.
ಆವಾಗ ದ್ರೌಪದಿ ದೇವಿ ಒಳಗ ಬಂದು ಅತ್ತಿಗೆ ಹೇಳ್ತಾಳ.
ಹಾ ಹಾ, ಏನಂತ ಹೇಳ್ತಾಳ್ರಿಪ್ಪ?
ಏನ್ ಹೇಳಿದ್ರು?
ಏನ್ ಹೇಳಿದ್ರವ?
ಅತ್ತಿಯರ, ನೀವು ಎಷ್ಟು ಜ್ಞಾನವಂತರದಿರಿ ಅಂದಳಕ್ಕಿ.
ಅತ್ತಿಯಾರ. ಹೌದ್ ಹೌದು.
ಆವಾಗ ಕುಂತಿ ದೇವಿ ಅಂದ್ರು, ಯಾಕ ಏನಾಯ್ತು ಅಂತ ಕೇಳಿದಾಗ ಆವಾಗ ಹೇಳ್ತಾಳಕ್ಕಿ, ದ್ರೌಪದಿ ದೇವಿ ಹೇಳ್ತಾಳ, ನಾನು ಪತಿಯಿಂದೇವಿ ಪತಿಯಿಂದೇವಿ ಅಂತ ಗುರುನಾಥನಲ್ಲಿ ಬೇಡ್ಕೊಂಡಾಗ ಮಂತ್ರ ನೋಡಿದಾಗ ಗುರುನಾಥ ಏನು ಮಾಡಿದ ಭಗವಂತ, ನಿನಗ 5 ಮಂದಿ ಗಾಂಡದಾರಾಗ್ಲತ್ತೇಳಿ ವರ ಕೊಟ್ಟಿದ್ದ.
ಹಾ ಹಾ, ಏನಂದ್ರಿಪ್ಪ ಹೊಳ್ಳಿ? ಏನಂತ ಏನಂತ ಹೇಳ್ತಾರ್ರಿಪ್ಪ? ಹಾ ಹಾ, ಏನ್ ಮಾಡಿದ್ರಿಪ್ಪ? ಹೌದ್ ಹೌದು.
ಆ ವಿಷಯ ನಿಮಗ ಗೊತ್ತಿಲ್ಲ ಖರೆ, ಆದ್ರೂ ನಿಮ್ಮ ಮಗನಿಗೆ ನೀವು ಹಂಚ್ಕೋರಿ ಅಂತ ಹೇಳಿದ್ರಲ್ಲ, ನಿಮ್ಮಂತ ಅತ್ತಿ ಶ್ರೇಷ್ಠವಾದಂತ ಅತ್ತಿ ಸಿಕ್ಕಿದ್ದು ನನ್ನ ಪುಣ್ಯಾತ.
ಹಾ ಹಾ ಹಾ,
ಆ ದ್ರೌಪದಿ ದೇವಿ ಕುಂತಿ ದೇವಿ ಪಾದಕ ಬಿದ್ದಾಳ.
ಹೌದ್ ಹೌದು.
ಏನು ಮಾಡ್ಯಾಳ?
ಕುಂತಿದೇವಿ ಪಾದಕ್ಕೆ ಬಿದ್ದಾಳ.
ಅತ್ತಿ ಪಾದಕ ಬಿದ್ದಾಳ, ನಮಸ್ಕಾರ ಮಾಡಿ ಆಶೀರ್ವಾದ ಪಡ್ಕೊಂಡಾಳ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅತ್ತಿ ಜಗತ್ತಿನಾಗ ದೊಡ್ಡ ತಿಳ್ಕೊಂಡ ಅತ್ತಿ ಪಾದಿಗೆ ಸೊಸಿ ಹೋಗಿ ಕಾಲ್ ಹಿಡ್ದಾಳ.
ಹಾ ಹಾ, ಹೌದ್ ಹೌದು.
ಮತ್ತ ಸೊಸಿನೇ ದೊಡ್ಡಕ್ಕಿದ್ದಳಂದ್ರ ಮತ್ತ ಅತ್ತಿ ಕಾಲು ಹಿಡಿಕೊಳಮಿ ಏನಿತ್ತು?
ಇದ್ಲಂದ್ರ ಏನಿತ್ತು?
ಇದೊಂದು ಮಾತ ಹೇಳ್ತಾನ ಅಣ್ಣ.
ಹಾ, ಶಾನ್ಯರದಾರಿಪ್ಪ.
ಆ ಇರ್ಲಿ ತಮ್ಮ, ಇನ್ನೊಂದು ಮಾತು ಹೆಂಗಂದ್ರ, ಒಂದು ಹಾಲು ಮತ್ತದ ಬುಕ್ಕಿನೊಳಗಿರಬೇಕ.
ಇರ್ಲಿ. ಹೆಂಗ್ರಿಪ್ಪ ಮಾತ? ಹಾ,
ಹಾಲು ಮತ್ತದೊಳಗ ಒಂದು ಪ್ರಶ್ನೆ, ಅದ ಬುಕ್ಕ ಇರ್ಲಿ ಬಿಡ್ಲಿ ಖರೆ, ಹಾಲು ಮತ್ತ ಹೆಡ್ಲೈನ್ ಇರ್ಬೇಕ.
ಪ್ರಶ್ನೆ. ಹಾ, ಇರ್ಬೇಕ.
ಅಂತ ಬುಕ್ಕಿನೊಳಗ ಒಂದು ಪ್ರಶ್ನೆ ಕೇಳಬೇಕು, ಇನ್ನೊಂದು ಜನರಲ್ದೊಳಗೆ ಪ್ರಶ್ನೆ ಕೇಳಬೇಕಂತ ಕಮಿಟಿಯ ನಿರ್ಣಯ ಆಗಿತ್ತು.
ಹಾ, ಆದೇಶ ಆಗ್ಯದ್ರಿಪ್ಪ.
ಹೌದಿಲ್ಲ?
ಹೌದ್ ಹೌದು.
ಸರಜೋಡಿ ಅಣ್ಣನ ಬಳಗದವ್ರು ಹಾಲು ಮತ್ತದೊಳಗ ನನಗೊಂದು ಪ್ರಶ್ನೆ ಕೇಳಿದ್ರು.
ಏನಂತ ಕೇಳ್ಯಾರಿಪ್ಪ?
ಏನು ಕೇಳಿದ್ರಂದ್ರ, ಪರಮಾತ್ಮನ ವರುವಿನ ಪುತ್ರ ಯಾರು?
ಏನ್ ಕೇಳ್ಯಾರವ? ಹಾ, ಯಾರು?
ಪರಮಾತ್ಮನ ವರುವಿನ ಪುತ್ರ ಆಗಿ ಹುಟ್ಟಿ ಬಂದ್ರು ಸಿದ್ದರಾಮ ಅಪ್ಪ, ಸಿದ್ದರಾಮ ಮಹಾತ್ಮರು.
ಹಾ, ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಸಿದ್ದರಾಮ ಮಹಾತ್ಮರು, ಸಿದ್ದೇಶ್ವರ ಮಹಾತ್ಮ, ಸಾರಿ, ಸಿದ್ದೇಶ್ವರ ಮಹಾತ್ಮರು ಪರಮಾತ್ಮನ ವರುವಿನ ಪುತ್ರಾಗಿ ಹುಟ್ಟಿ ಬಂದಾರ.
ಹಾ, ಸಾರಿ. ಹಾ, ಹೌದ್ ಹೌದ್ರಿಪ್ಪ.
ಅವರು ಕಲಿಯುಗದೊಳಗೆ ಸಂಚಾರ ಮಾಡುವಂತ ಸಂದರ್ಭದೊಳಗ 3 ಕಲ್ಲ ಅವರು ಜೊತೆಗೂಡಿ ಬಂದಾವು.
ಏನಾಗ್ಯದ್ರು? ಹೌದ್ ಹೌದ್ರಿಪ್ಪ.
ಏನಾಗ್ಯಾವ?
ಮೂರು ಕಲ್ಲವ್ರ ಜೊತೆಗೂಡಿ ಬಂದವ್ರಿಪ್ಪ.
ಜೊತೆಗೂಡಿ ಬಂದಾವು.
ಹಾ ಹಾ,
ಅವರು ಜೋಡಿ ಬಂದಿರ್ತಕ್ಕಂತ 3 ಕಲ್ಲ ಈ ಸದ್ಯ ಯಾವ ಜಾಗದಾಗ ಏನಾಗಿ ಉಳ್ಕೊಂಡವತ್ತ ಕೇಳ್ಯಾರ.
ಕಲ್ಲ. ಬರಬ್ರಿ ಅದ್ರಿಪ್ಪ.
ಹೌದಿಲ್ರಿ?
ಹೌದ್ ಹೌದು.
ಈ ಪ್ರಶ್ನೆ ಕುತ್ರ ನನಗಿನ್ನ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ಹೌದಿಲ್ಲ?
ಹೌದ್ ಹೌದು.
ಎಲ್ಲರೂ ಹೇಳಿ ಇಲ್ಲಿಗೆ ಚೊನ್ನ ತೊಡಸು ವ್ಯವಹಾರ ಆಗಿರಬಾರ್ದ ತಮ್ಮ.
ಹೌದ್ ಹೌದ್ರಿಪ್ಪ.
ಎಟ್ಟು ಬರ್ತದ ಅಟ್ಟೆ ಮಾತಾಡಬೇಕು.
ಹೌದ್ ಹೌದು.
ಆ ಮತ್ತ ನಾವು ಸುಳ್ಳು ಹೇಳಿ ಕೆಸರಾಗ ಕಲ್ಲಿಟ್ಟು ದಾಟ್ತೀನಂದ್ರ ಆಗೋದಿಲ್ಲ.
ಆಗುದಿಲ್ರಿಪ್ಪ. ಹೌದ್ ಹೌದು.
ಆಗ್ಲಿಕ್ಕೆ ಬಿಡಂಗ ಜಡ್ಜ್ಗಳು ಕುಂತಾರ ಅಲ್ಲಿ.
ಕುಂತಾರಲ್ಲಿ.
ಆ ಇನ್ನೊಂದು ಮಾತ.
ಏನ್ರಿಪ್ಪ ಅದು?
ಜನರಲ್ದೊಳಗ ಪ್ರಶ್ನೆ ಕೇಳ್ಯಾರ.
ಕೇಳ್ಯಾರಿಪ್ಪ.
ಈ ಪ್ರಶ್ನೆ ಕುತ್ರ ಸಿಕ್ಕ್ರ ಮುಂದಿನ ಸಂದಿಗೆ ಹೇಳ್ತೇವ, ಇಲ್ಲಂದ್ರ ಸರ್ಜೋಡಿ ಕಲಾವಂತರ ಅಣ್ಣನ ಬಳಗವ್ರು ಹೇಳ್ತಾರ.
ಹಾ ಹಾ. ಇಲ್ರಿಪ್ಪ. ಹೇಳ್ತಾರ.
ಜನರಲ್ ಒಂದು ಪ್ರಶ್ನೆ ಏನು ಕೇಳ್ಯಾರಪ್ಪ ಅಂದ್ರ, ಶ್ರೇಷ್ಠ ಮಾನವ ಜನ್ಮ ಕೊನೆಯ ಜನ್ಮ ಅಂದಾರ.
ಏನ್ ಕೇಳ್ಯಾರ? ಹೌದ್ ಹೌದು.
ಏನಂದಾರ?
ಹಾ ಹಾ.
ಶ್ರೇಷ್ಠ ಮಾನವ ಜನ್ಮ ಕೊನೆಯ ಜನ್ಮ ಅಂದಾರ.
ಹ.
ಮಾನವರಾಗಿ ಹುಟ್ಟಿ ಬರ್ಬೇಕಾದ್ರ, ಮಾನವರಾಗಿ ಹುಟ್ಟಿ ಬರ್ಬೇಕಾದ್ರ ಅದ್ರ ಹಿಂದಿನ ಜನ್ಮ ಏನಿತ್ತು?
ಹಾ. ಏನಿತ್ರಿಪ್ಪ?
ಮತ್ತು ಹುಟ್ಟಿ ಬಂದ ಬಳಕ, ಮಾನವರು ಮರಣ ಹೊಂದಿದ ಬಳಕ ಮುಂದಿನ ಜನ್ಮ ಏನಾಗಿ ಹುಟ್ಟುತ್ತಾರ ಅಂತ ಅಣ್ಣನ ಬಳಗದವ್ರು ಕೇಳ್ಯಾರ.
ಹಾ. ಕೇಳ್ಯಾರಿಪ್ಪ.
ಬಹಳ ಸಂತೋಷ ಅದ.
ಸಂತೋಷ ಅದ.
ಮಾನವರಾಗಿ ಹುಟ್ಟಕ್ಕಿನ್ನ ಮೊದಲ ಹಿಂದಿನ ಜನ್ಮ ಏನಿತ್ತಂದ್ರ, ನಾಯಿ ಜಲಮ ಇತ್ತು ತಮ್ಮ, ನಾಯಿ ಜಲಮ.
ಹಾ. ಏನಿತ್ರಿಪ್ಪ? ಹೌದ್ ಹೌದು.
ಏನಿತ್ತು?
ನಾಯಿ ಜಲಮಿತ್ರಿಪ್ಪ.
ಹಿಂದಿನ ಜನ್ಮ ನಾಯಿ ಜಲಮಿತ್ತು.
ಹೌದ್ ಹೌದು.
ಮುಂದಿನ ಜನ್ಮ ಯಾವಾಗಾಗಿ ಹುಟ್ಟುತ್ತಾರ ಅಣ್ಣ ಕೇಳ್ಯಾನ.
ಹೌದ್ ಹೌದ್ರಿಪ್ಪ.
ಎನ್ನ ಮಾನವ ಜನ್ಮಕ್ಕ ಹುಟ್ಟಿ ಬಂದ ಬಳಕ ಮುಂದಿನ ಜನ್ಮ ಏನಾಗಿ ಹುಟ್ಟುತ್ತದಂದ್ರ, ನಾವು ಮರ್ತ್ಯ ಮಂಡಲದೊಳಗ ಮಾಡಿರ್ತಕ್ಕಂಥ ಪಾಪ ಕರ್ಮಗಳನ್ನ ತೂಗಿ ಲೆಕ್ಕ ಹಾಕಿ ಭಗವಂತ ನಮಗ ಜನ್ಮ ಕೊಡ್ತಾನ, ನಮಗ ಜನ್ಮ ಕೊಡ್ತಾನ.
ಹಾ ಹಾ. ಬಂದ ಬಳಕ ಹಾ ಹಾ. ಹೌದು. ಹೌದ್ ಹೌದು.
ಹೌದಿಲ್ಲ?
ಹೌದ್ ಹೌದ್ರಿಪ್ಪ.
ನಾವು ಏನೇನು ಪಾಪಗಳನ್ನ ಮಾಡ್ಯೇವು, ಏನು ಪುಣ್ಯ ಮಾಡ್ಯೇವು, ನಮ್ಮ ಪಾಪ ಕರ್ಮಾದಿಗಳಿಂದ ಮುಂದ ಭಗವಂತ ನಮಗ ಜನ್ಮ ಕೊಡ್ತಾನಂತಕ್ಕಂಥ ಮಾತನ್ನ ಹೇಳಿ, ಇದು ನಮಗ ತಿಳಿದಟ್ಟು.
ಹಾ ಹಾ. ಹೌದ್ ಹೌದು. ಹೇಳಿ. ನಮಗ್ ತಿಳಿದಷ್ಟ.
ಇದನ್ನ ಬಿಟ್ಟು ಬ್ಯಾರೆ ಇತ್ತಪ್ಪ ಅಂದ್ರ, ತಂಗಿ ಇದು ಹೆಂಗಲ್ಲ, ಇದರ ಉತ್ತರ ಹಿಂಗೈತಿ ಅಂತ ಹೇಳಬಹುದು.
ಹಾ ಹಾ. ಹಾ ಹಾ. ಹೌದು.
ಬಹಳ ಮಾತಾಡಿ ಬಹಳ ಹೇಳುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ನೇರವಾಗಿ ಸರಜೋಡಿ ಅಣ್ಣನ ಬಳಗದವರು ನಮಗ್ಯಾಡ ಹೆಂಗ ಪ್ರಶ್ನೆ ಕೇಳ್ಯಾರಲ್ಲ, ಹಂಗ ಸರಜೋಡಿ ಅಣ್ಣನ ಬಳಗದವ್ರಿಗೆ ನಾವು ಒಂದೆರಡು ಪ್ರಶ್ನೆ ಕೇಳ್ಬೇಕಾಗ್ಯದ.
ಹಾ ಹಾ. ಹಾ. ಕೇಳ್ಯಾರಲ್ಲ, ಕೇಳೋಣಲ್ರಿ.
ಹೌದಿಲ್ಲ?
ಹೌದ್ ಹೌದು.
ಹಾಲ ಮತ್ತದೊಳಗ ಪ್ರಶ್ನೆ ಏನು ಕೇಳ್ದದ ಅಣ್ಣಗ?
ಹಾ. ಏನ್ ಕೇಳೋದ್ರಿಪ್ಪ?
ಒಬ್ಬ ಮನುಷ್ಯ ಸತ್ತನಂದ್ರ ಚಕ್ಕಡಿ ಒಳಗ ಚಕ್ಕಡಿ ಬುಡಕ್ ಜೋಳಿಗೆ ಕಟ್ಟಿ, ಆ ಜೋಳಿಗ್ಯಾಗ ಸತ್ತ ಮನುಷ್ಯನ ಹೆಣ ತಗೊಂಡು ಹೋಗಿ ಹೆಣ ಸುಡ್ಬೇಕಾದ್ರ ಆ ಚಕ್ಕಡಿನೂ ಸುಡ್ತಾರ ತಮ್ಮ.
ಹಾ ಹಾ. ಕಟ್ಟಿ ಹೋಗಿ ಹಾ ಹಾ. ಹೌದ್ ಹೌದ್ರಿಪ್ಪ.
ಏನ್ ಮಾಡ್ತಾರ?
ಚಕಡಿನೂ ಸುಡ್ತಾರ್ರಿಪ್ಪ.
ಅದೇನೋ ಜೋಳಿಗೆ ಕಟ್ಕೊಂಡು ಹೋಗಿರ್ತಕ್ಕಂತ ಚಕಡಿನೂ ಸುಡ್ತಾರ, ಖರೆ ಅವನ ವಸ್ತುಗಳನ್ನೇನು ಸುಡಂಗಿಲ್ಲ.
ಹಾ ಹಾ. ಸುಡಂಗಿಲ್ಲ.
ಹೌದಿಲ್ಲ?
ಹಾ ಹಾ.
ಮುಂದೇನಾಗುತ್ತದ?
ಏನಾಕತ್ರಿಪ್ಪ?
ಆ ಚಕಡಿ ಸುಡ್ತಾರ ಕರೆ ವಸ್ತುಗಳನ್ನು ಸುಡಂಗಿಲ್ಲ.
ಹೌದ್ ಹೌದು.
ಆ ಸತ್ತು ಸುಟ್ಟ ನಂತರ ಆ ಸುತ್ತಮುತ್ತ ಬಿದ್ದಿರ್ತಕ್ಕಂಥ ಕಲ್ಲುಗಳನ್ನ ಆಯ್ಸ್ಕೊಂಡು ತಂದು ಅಲ್ಲೊಂದು ಸಣ್ಣ ಮನಿ ಕಟ್ತಾರ.
ಹಾ. ಹೌದ್ ಹೌದ್ರಿಪ್ಪ.
ಆ ಕಲ್ಲಿನಿಂದ ಕಟ್ಟಿರ್ತಕ್ಕಂಥ ಮನಿಯೊಳಗ ಸತ್ತಿರ್ತಕ್ಕಂಥ ಮನುಷ್ಯನ ಹೆಲುಗಳನ್ನ ಹಾಕಿ ಅಲ್ಲಿ ಮುಚ್ಚುತ್ತಾರ.
ಹೌದ್ ಹೌದ್ರಿಪ್ಪ.
ಅದಕ್ಕ ಸಾವಿನ ಮನೆ ಅಂತ ಕರಿತಾರ.
ಕರಿತಾರ.
ಹೌದಿಲ್ಲ?
ಹೌದ್ ಹೌದು.
ಆ ಸಾವಿನ ಮನೆ ಅಂತ ಏನು ಕರಿತಾರಲ್ಲ, ಈ ಸದ್ಯ ಈ ಪದ್ಧತಿ ಯಾವ ಜನಾಂಗದವ್ರಿಗೆ ಐತಿ?
ಹಾ ಹಾ. ಹಾ. ಹೌದು.
ಏನೋ ಚಕ್ಕಡಿ ಬುಡಕ ಜೋಳಿಗೆ ಕಟ್ಟಿ ತಗೊಂಡ ಬಂದ ಹೆಣ ಚಕ್ಕಡಿನೂ ಸುಡ್ತಾರ.
ಹಾ ಹಾ. ಹಾ. ಸುಡ್ತಾರ.
ಹೌದಿಲ್ಲ?
ಹೌದು.
ಆ ವಸ್ತುಗಳನ್ನ ಏನು ಸುಡಂಗಿಲ್ಲ, ಅಲ್ಲೇ ಬಿದ್ದಿರ್ತಕ್ಕಂಥ ಕಲ್ಲು ತಗೊಂಡು ಒಂದು ಮನಿ ಕಟ್ಟಿ ಎಲ್ಲೋ ಮುಚ್ಚುತ್ತಾರ.
ಸುಡಂಗಿಲ್ಲ. ಹೌದ್ ಹೌದು.
ಅದಕ್ಕ ಸಾವಿನ ಮನಿ ಅಂತ ಕರೀತಾರ. ಈ ಸದ್ಯ ಅದು ಯಾವ ಜನಾಂಗದಾಗ ಕರೀತಾರ, ಯಾವ ಜನಾಂಗದವ್ರು ಮಾಡ್ತಾರಂತಕ್ಕಂಥದ್ದು ಒಂದು ಹಾಲು ಮತದೊಳಗ ಪ್ರಶ್ನೆ.
ಹೌದ್ ಹೌದ್ರಿಪ್ಪ. ಹೌದ್ ಹೌದು. ಹಾ. ಹೌದು.
ಇನ್ನೊಂದು ಯಾಕಪ್ಪ ಅಂದ್ರ ಜನರಲ್ದೊಳಗ ಪ್ರಶ್ನೆ ಹೇಳಿದ್ರ ನಮ್ಮ ಹನುಮಂತನಗೋಳ ಏನ್ ಹೇಳಿದ್ರಪ್ಪ ಅಂದ್ರ, ರಾಮಾಯಣ ಮಹಾಭಾರತ ಹಿಡ್ಕೊಂಡು ಜನರಲ್ದಾಗ ಏನ್ ಬೇಕಾದ ಕೇಳ್ರಿ, ನಾಲ್ಕು ಮಂದಿ ಕೂಡಿರ್ತಕ್ಕಂಥ ಜನಕ್ಕ ಹೌದನ್ನಬೇಕು ಉತ್ತರ, ಹಂಗ ಮಾತು ಹೇಳ್ರಿ ಅಂತ ಹೇಳಿದ್ರು.
ಇನ್ನೊಂದು ಹಾ. ಏನ್ ಹೇಳಿದ್ರಿಪ್ಪ? ಹಾ ಹಾ. ಹಾ. ಹೌದಾ? ಹೌದ್ ಹೌದ್ರಿಪ್ಪ.
ಒಂದ್ ಮಾತು ಏನ ಕೇಳಿದ್ರು ಜನರಲ್ದೊಳಗ, ರಾಮ ಮತ್ತು ರಾವಣರ ಯುದ್ಧ ನಡೆದಾಗ, ನೇರವಾಗಿ ವಿಷಯ ಹೇಳುದ, ರಾಮ ಮತ್ತು ರಾವಣರ ಯುದ್ಧ ನಡೆದಾಗ ಲಕ್ಷ್ಮಣಗ ಮೂರ್ಛೆ ಹೋದಾಗ ಹನುಮಂತ, ಯಾ ಹನುಮಂತ?
ಏನ್ ಕೇಳ್ದವ್ರಿವ? ಹಾ ಹಾ. ಹೌದ್ ಹೌದ್ರಿಪ್ಪ. ಏನಾಗ್ಯದ್ರಿವ? ಹಾ ಹಾ. ಹನುಮಂತ, ಲಂಕಾ ಹನುಮಂತ್ರಿ.
ಏ ಹಾ, ಮತ್ತ ಲಕ್ಕ ಹನುಮಂತ, ಮತ್ತ ಈ Nipanal ಹನುಮಂತ ಅಂದಿ, ಹೌದಿಲ್ಲ?
ಹಾ. ಏ ಅಲ್ಲ ಅಲ್ರಿಪ್ಪ. ಹಾ.
ಆ ನಿಪನಾಳ ಅನ್ನ ಬಳದವ್ರು ಬಂದರ ತಿಳ್ಕೊಂಡು ಇದೇ ಹನುಮಂತ ಸಂಜೀವಿನಿ ಕಡ್ಡಿ ತರಕ್ ಹೋಗ್ಯಾನಂದಿ.
ಹಾ ಹಾ.
ಆ ಲಂಕಾಕ್ ಯಾಕಪ್ಪ ಅಂದ್ರ ಲಂಕೆ ಹನುಮಂತ ಏನ್ ಮಾಡಿದ?
ಏನ್ ಮಾಡಿದ್ರಿ ಬಾ?
ಲಕ್ಷ್ಮಣಗ ಮೂರ್ಛೆ ಹೋದಂತ ಸಂದರ್ಭದೊಳಗ ಸಂಜೀವಿನಿ ಕಡ್ಡಿ ತರ್ಲಕ್ಕ ಹೊಂಟಿದ್ದ.
ಹಾ ಹಾ. ಹೌದ್ ಹೌದು.
ಅವಾಗ ಒಬ್ಬಾಕಿ ಹೆಣ್ಣು ಮಗಳ, ಹೆಣ್ಣು ಮಗಳ ಹಿಮಾಲಯ ಪರ್ವತಕ್ಕ ದಾರಿ ಹಿಂಗೆ ಹೋಗುತ್ತೈತೆ ಅಂತ ದಾರಿ ತೋರ್ಸಿದ ಹೆಣ್ಣು ಮಗಳು ಯಾರ, ಮತ್ತ ಎಷ್ಟು ದೂರ ಐತೆ ಅಂತ ಹೇಳಿದ್ರು.
ಹೆಣ್ಣು ಮಗಳು, ಹಾ ಹಾ. ಹೌದ್ ಹೌದ್ರಿಪ್ಪ.
ಹನುಮಂತಗ ಹಿಮಾಲಯ ಪರ್ವತಕ್ಕೆ ಹೋಗುವಂತ ದಾರಿ ತೋರ್ಸಕ್ಕೆ ಯಾರ, ಮತ್ತ ಎಷ್ಟು ದೂರ ಐತಿ ಅಂತ ಹೇಳಿದ್ರು ಅಂತಕ್ಕಂಥ ಜನರಲ್ ಒಂದು ಪ್ರಶ್ನೆ ಅದ.
ಹಾ ಹಾ. ಯಾರು? ಹೌದ್ ಹೌದ್ರಿಪ್ಪ. ಹೌದು.
ಬಹಳ ಮಾತಾಡಿ ಬಹಳ ಹೇಳುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ನೇರವಾಗಿ ನಾಲ್ಕುಡಿ ಚಾಲನ್ನ ಹಾಡಿ ಆ ಅನ್ನಗ ಪಾಳೆ ಕೊಡೋದ.
ಹಾ ಹಾ. ಹಾಡಿ ಹೌದ್ ಹೌದು.
ಮುಂದಿನ ಸಂದಿಗೆ ಬಂದು ಆ ಮತ್ತ ಸೊಸಿ ಏನೇನ ಪವಾಡ ಮಾಡ್ಯಾಳ, ಬೇಷ್ ಪಾಲ್ ಹಿಡ್ಕೊಂಡು ಕೂತಾರ.
ಬಂದು ಹಾ ಹಾ. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅನ್ನ ತಿಳ್ದಾನ ಏನತ್ತ, ತಂಗಿ ಪಾಳೆ ಮುಂದೆ ಬರ್ತದ, ನಾನೇ ದೊಡ್ಡ ಮಾಡಿ ಚಲೋ ಪಾಲ್ ಹಿಡಿಬೇಕಂದನವ.
ಹಾ ಹಾ. ಏನಂತ್ರಿಪ್ಪ? ಬಂದು ಬರ್ತದ. ಹೌದ್ ಹೌದು.
ಅಣ್ಣ ಇವತ್ತ ಮಂಗಳಾರತಿ ಆಗೋದ್ರಾಗ ಹೊತ್ತು ಹೊಂಡತನ ಏನ್ ಹಾಡಿಕೆ ನಡೆಯಂಗಿಲ್ಲ, ಬಾರಾಕ ಬಂದಾಗೋದದ.
ಅಣ್ಣ, ಹಾ ಹಾ. ಹೌದ್ ಹೌದ್ರಿಪ್ಪ. ಹೌದ್ ಹೌದು.
ಮಂಗಳಾರತಿ ಆಗೋದ್ರಾಗ ಅತ್ತಿಯ ಪಾಲು ಹೆಚ್ಚು ಮಾಡಿ ಮಂಗಳಾರತಿ ಹೋಗೋದದ.
ಹೌದ್ ಹೌದು ಹೌದು.
ಹೌದಿಲ್ಲ?
ಹಾ.
ನಾಲ್ಕು ಚಾಲ್ ಹಾಡಿ ಪಾಳ ಕುರ ಮೆಟ್ಟು ಬಿಡೋದು.
ಹಾಡಿ. ಹೌದ್ ಹೌದ್ರಿಪ್ಪ.